ಇಂಧನ ನಿರ್ವಹಣೆ ಮತ್ತು ನೆಕ್ಸ್ಟ್‌ಜೆನ್ ಆಟೊಮೇಷನ್ನಲ್ಲಿ ಜಾಗತಿಕ ಮುಂಚೂಣಿಯಲ್ಲಿರುವ ಷ್ನೇಡರ್ ಎಲೆಕ್ಟ್ರಿಕ್, ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲ್ಪಡುವ ಬೆಂಗಳೂರಿನ ಬಾಗ್ಮನೆ ಸೋಲಾರಿಯಂ ಸಿಟಿಯಲ್ಲಿ ಜಾಗತಿಕವಾಗಿ ತನ್ನ ಅತಿದೊಡ್ಡ ಉದ್ಯೋಗಿ ಕ್ಯಾಂಪಸ್ಗಳಲ್ಲಿ ಒಂದನ್ನು ಇಂದು ಉದ್ಘಾಟಿಸಿದೆ. ಈ ಅತ್ಯಾಧುನಿಕ ಕ್ಯಾಂಪಸ್ 6,30,000 ಚದರ ಅಡಿ ವಿಸ್ತೀರ್ಣವನ್ನು ಹೊಂದಿದೆ ಮತ್ತು ಗ್ಲೋಬಲ್ ಇನೋವೇಷನ್ ಹಬ್, ತರಬೇತಿ ಕೇಂದ್ರ, R&D centre, skill centre ಮತ್ತು ಡಿಜಿಟಲ್ ಹಬ್ ಅನ್ನು 8,000 ವೃತ್ತಿಪರರಿಗೆ ಅವಕಾಶ ಕಲ್ಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಹೊಸ ಕ್ಯಾಂಪಸ್ ಉದ್ಯೋಗಿಗಳಿಗೆ ಸಹಯೋಗಿಸಲು, ಅಭಿವೃದ್ಧಿಪಡಿಸಲು ಮತ್ತು ಗ್ರಾಹಕರಿಗೆ ಉದ್ಯಮದ ಪ್ರಮುಖ ಪರಿಹಾರಗಳನ್ನು ನೀಡಲು ವಿಶ್ವ ದರ್ಜೆಯ ಮೂಲ ಸೌಕರ್ಯವನ್ನು ಒದಗಿಸುವ ಮೂಲಕ ಆಯ್ಕೆಯ ಉದ್ಯೋಗದಾತರಾಗಲು ಷ್ನೇಡರ್ ಎಲೆಕ್ಟ್ರಿಕ್ನ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಉತ್ಪಾದನೆ, ನಾವೀನ್ಯತೆ, ಜನರು, R&D ಮತ್ತು ಕೌಶಲ್ಯ ನಿರ್ಮಾಣದಲ್ಲಿ ನಡೆಯುತ್ತಿರುವ ಹೂಡಿಕೆಗಳನ್ನು ಪ್ರದರ್ಶಿಸುವ ಭಾರತಕ್ಕಾಗಿ ಮತ್ತು ಪ್ರಪಂಚಕ್ಕಾಗಿ ಭಾರತದಲ್ಲಿ ತಯಾರಿಸಿ ಎಂಬ ಕಂಪನಿಯ ಪ್ರತಿಜ್ಞೆಯನ್ನು ಇದು ಬಲಪಡಿಸುತ್ತದೆ. ಈ ಅತ್ಯಾಧುನಿಕ campus global innovation hub, training centre, R&D centre, skill centre ಮತ್ತು ಡಿಜಿಟಲ್ ಹಬ್ ಅನ್ನು ಆಯೋಜಿಸುತ್ತದೆ. ಆಫ್ ಸೈಟ್ ಹಸಿರು ಶಕ್ತಿ, ಶಕ್ತಿ ಸಮರ್ಥ ವ್ಯವಸ್ಥೆಗಳು ಮತ್ತು ಒಳಚರಂಡಿ ಸಂಸ್ಕರಣಾ ಘಟಕದ ಮೂಲಕ 100%ರಷ್ಟು ಗ್ರೇವಾಟರ್ ಮರುಬಳಕೆಯೊಂದಿಗೆ ಸಮರ್ಥನೀಯತೆಗೆ ಆದ್ಯತೆ ನೀಡುತ್ತದೆ. 6.3 ಲಕ್ಷ ಚದರ ಅಡಿಗಳಲ್ಲಿ ಹರಡಿದೆ ಮತ್ತು ರೂಪಾಯಿ 200 ಕೋಟಿ ಹೂಡಿಕೆಯೊಂದಿಗೆ ನಿರ್ಮಿಸಲಾಗಿದೆ. ಬೆಂಗಳೂರಿನ ಹೊಸ ಕ್ಯಾಂಪಸ್ 8,000 ವೃತ್ತಿಪರರನ್ನು ಹೊಂದಿದೆ.